ಹಾಯ್ ಫ್ರೆಂಡ್ಸ್, ಸ್ಪಂದನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ಟೈಲರಿಂಗ್ ಆನ್ಲೈನ್ ಕ್ಲಾಸ್ನ ಹೇಳ್ಕೊಡ್ಬೇಕು ಅಂದ್ಕೊಂಡಿದ್ದೀನಿ. ನಾನು ಫ್ರೀಯಾಗಿ ಕಲಿಸ್ಕೊಡ್ತಾ ಇದ್ದೀನಿ. ಯಾರಿಗಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಈ ವಿಡಿಯೋಗಳನ್ನ ನೋಡಿಕೊಂಡು ನೀವು ಕಲಿಬೋದು. ನೀವು ಆನ್ ಆನ್ಲೈನಲ್ಲಿ ಅಮೌಂಟ್ ಕೊಟ್ಟು ಎಷ್ಟೆಲ್ಲ ಅಮೌಂಟ್ ಕೊಟ್ಟು ಕಲಿತೀರೋ ಅದೇ ಥರ ನಾನು ನಿಮಗೆ ಎಷ್ಟು ಆಗುತ್ತೋ ಅಷ್ಟು ಅರ್ಥ ಆಗೋ ರೀತಿ ಹೇಳಿಕೊಟ್ಟು ನಿಮಗೆ ಕಲಿಸ್ತೀನಿ ಫ್ರೆಂಡ್ಸ್. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಟೈಲರಿಂಗ್ ಕಲೀಲಿಕ್ಕೆ ಏನೇನೆಲ್ಲ ಬೇಕು ನೋಟ್ಸ್ ಪ್ರಕಾರ ಟೈಲರಿಂಗ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಇವತ್ತಿನ ಕ್ಲಾಸ್ ಫಸ್ಟ್ ಕ್ಲಾಸಲ್ಲಿ ಟೈಲರಿಂಗ್ಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. So friends, main important first ಬೇಕಾಗಿರೋವಂಥದ್ದು ಒಂದು ನೋಟ್ಬುಕ್. ನೋಡಿ, ಈ ಥರ ಒಂದು ನೋಟ್ಬುಕ್ನ ತಗೊಳ್ಳಿ. ಈ ಥರ ಏನು ಡ್ರಾಯಿಂಗ್ ಬುಕ್ ಅಂತ ಸಿಗುತ್ತೆ. ಸೊ ಒಂದು ಬುಕ್ ತಗೊಳ್ಳಿ, ಪೆನ್ ತಗೊಳ್ಳಿ. ಸೊ ನೋಟ್ಸ್ನ ಬರ್ಕೊಳ್ಳೋಕ್ಕೆ ಮೇನ್ ಇಂಪಾರ್ಟೆಂಟ್ ಪೆನ್ ಬೇಕಲ್ವಾ, ಅದಕ್ಕೆ ಪೆನ್ ತಗೊಳ್ಳಿ. ಒಂದು ಎಕ್ಸ್ಟ್ರಾನೇ ಇಟ್ಕೊಂಡಿರಿ ಪೆನ್ನ. ಸೊ ನೆಕ್ಸ್ಟ್ ಬಂದು ಸಿಸರ್, ಕತ್ರಿ. ಮೇನ್ ಇಂಪಾರ್ಟೆಂಟ್ ಸಿಸರ್ ಅನ್ನೋದು ಮೇನ್ ಇಂಪಾರ್ಟೆಂಟ್, ಬೇಕೇ ಬೇಕಾಗಿರೋವಂಥದ್ದು. ಕತ್ರಿನ ತಗೋಬೇಕು. ಮತ್ತು ಇದು ಬಂದು ಕಟರ್ ಅಂತ. ಸೊ ಇದು ಒಂದು ಮೂವತ್ತು ನಲ್ವತ್ತು ರೂಪಾಯಿಗೆ ಸಿಕ್ಬಿಡುತ್ತೆ. ಸೊ ಇದು ಏನಕ್ಕೆ ಇದಿದೆಯಲ್ಲ ಅಂತ ನೀವು ಕೇಳ್ಬೋದು. ಸೊ ಈಗ ಸಣ್ಣ ಸಣ್ಣ ದಾರಾನ ಕಟ್ ಮಾಡಲಿಕ್ಕೆ, ಮತ್ತು ಈಗ ನಾವು ಹೊಲಿಗೆ ಹಾಕಿರ್ತೀವಿ. ಸೊ ಅದಕ್ಕೆ ದೊಡ್ಡ ದೊಡ್ಡನ್ನ ಸಿಸರ್ನ ತೊಗೊಳಕ್ಕಾಗಲ್ಲ, ಮಿಷಿನ್ ಮೇಲೆ ಇಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಇದಾದರೆ ಒಂದು ಸಣ್ಣ ಪ್ಲೇಸಲ್ಲಿ ಇರುತ್ತೆ. ಸೊ ಬೇಕಾದಾಗ ತೊಗೊಂಡು ಕಟ್ ಮಾಡ್ಕೋಬೋದು. ಸೊ ಇದು ಇದನ್ನು ತಗೊಳ್ಳಿ ಕಟ್ಟರು. ಮತ್ತು ಹೇಮಿಂಗ್ ಎಲ್ಲ ಹಾಕೋಕ್ಕೆ ಮತ್ತು ಹುಕ್ಸ್ಗಳನ್ನ ಹಚ್ಚೋಕ್ಕೆ ನೀಡಲ್ಲು, ಈ ಥರ ನೀಡಲ್ ಸಿಗುತ್ತೆ. ಹೇಮಿಂಗ್ ನೀಡಲ್ ಅಂತ ಕೇಳಿದ್ರೆ ಕೊಡ್ತಾರೆ. ನೆಕ್ಸ್ಟು ಈ ಥರ ಒಂದು ಗುಂಡು ಪಿನ್ ಸಿಗುತ್ತೆ ಫ್ರೆಂಡ್ಸ್. ಇದು ಏನಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ, ತೊಗೊಂಡು ಇಟ್ಕೊಂಡಿರಿ. ಇದು ತುಂಬ ಇಂಪಾರ್ಟೆಂಟ್ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್ ಬಿಗಿನರ್ಸ್ಗೆ. ಸೊ ನೆಕ್ಸ್ಟ್ ಬಂದು ಮಾರ್ಕರ್. ಇದು ಟೈಲರಿಂಗ್ ಮಾರ್ಕರ್ ಅಂತ ಒಂದು ಬಾಕ್ಸ್ ಸಿಗುತ್ತೆ. ಸೊ ಒಂದು ಬಾಕ್ಸಲ್ಲಿ ಒಂದು ಟೆನ್ ಇರ್ಬೋದು. ಇದು ಈ ಮಾರ್ಕರ್ ಬೇಕು ಮಾರ್ಕ್ ಮಾಡ್ಕೊಳ್ಳೋಕ್ಕೆ. ಮತ್ತು ಇದು ಬಂದು ಹಾರ್ಮೋನ್ನ ನಾವು ಏನು ಕ ಏನಂತೀವಿ, ಹಾರ್ಮೋನ ರೌಂಡ್ ಶೇಪ್ನ ತಗೊಳ್ಳೋಕ್ಕೆ ಎಲ್ಲ ಇದು ಬೇಕಾಗುತ್ತೆ. ಬ್ಯಾಕ್ ನೆಕ್ಕಿಗೆ ರೌಂಡ್ ಶೇಪ್ನ ತೆಗಿಲಿಕ್ಕೆ ಎಲ್ಲ ಇದು ಬೇಕಾಗುತ್ತೆ. ಮೇನ್ ಇಂಪಾರ್ಟೆಂಟ್ ಇದು ಬಿಗಿನಿಯರ್ಸ್ಗೆ ಬೇಕೇ ಬೇಕು.
ಸೊ ಇದು ಬಂದು ಸ್ಟಿಚ್ಚಿಂಗ್ ರಿಮೂವರ್ ಅಂತ. ಸೊ ಇದು ನಾವು ತಪ್ಪಾಗಿ ಸ್ಟಿಚ್ ಮಾಡಿರ್ತೀವಲ್ಲ, ಇದರಲ್ಲಿ ನಾವು ಆರಾಮಾಗಿ ರಿಮೂವ್ ಮಾಡ್ಬೋದು ಹೊಲಿಗೆನ, ಅದಕ್ಕೋಸ್ಕರ ಇದು ಬೇಕು. ನೆಕ್ಸ್ಟ್ ಬಂದು ಮೇನ್ ಇಂಪಾರ್ಟೆಂಟ್ ಟೇಪ್ ಬೇಕೇ ಬೇಕು ಫ್ರೆಂಡ್ಸ್. ನೆಕ್ಸ್ಟು ನೋಡಿ, ಈ ಥರ ಒಂದು ಬಾಕ್ಸ್ ಸಿಗುತ್ತೆ ಆನ್ಲೈನಲ್ಲಿ, ತೊಗೊಂಡ್ರೆ ಇದರಲ್ಲೆಲ್ಲ ಸಿಕ್ಬಿಡುತ್ತೆ ನಿಮಗೆ. ನೋಡಿ, ಹುಕ್ಸು, ಬಟನ್ನು, ಈ ಥರ ಹುಕ್ಸು, ಇದು ಇದು ಹುಕ್ಸ್ ಟೈಪೇ ಏನು ಪ್ಲಸ್ಸಿಂಗ್ ಅಂತ ಸಿಗುತ್ತಲ್ಲ ಆ ಥರ ಹುಕ್ಸ್ ಇದು. ಸೊ ಥ್ರೆಡ್ಸು, ಕಾಟನ್ ಥ್ರೆಡ್ಸು. ಮತ್ತು ಏನು ಬೇಕಪ್ಪ ನಮಗೆ ಟೈಲರಿಂಗ್ಗೆ, ಇದು ಮಿಷಿನ್ ಸೂಜಿ. ಯಾವಾಗಲೂ ಈ ಥರ ಎಕ್ಸ್ಟ್ರಾನ ಇಟ್ಕೊಂಡಿರಬೇಕು ಮಿಷಿನ್ ಸೂಜಿನ. ಸೊ ಇಷ್ಟು ಟೈಲರಿಂಗ್ನ ಕಲೀಲಿಕ್ಕೆ ಬೇಕಾದಂಥ ಮೆಟೀರಿಯಲ್ಸ್ಗಳು ಇವನ್ನ. ಇದ್ರ ಜೊತೆಗೆ ಒಂದು ಮಿಸ್ ಮಾಡಿದ್ದೀನಿ, ಒಂದು ಸ್ಕೇಲ್ ಬೇಕು. ಸೊ ಅದನ್ನು ಕೂಡ ತೊಗೊಂಡು ಇಟ್ಕೊಂಡಿರಿ. ನಾಳೆಯಿಂದ ನಾನು ಟೈಲರಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಎಲ್ಲರೂ ಆರಾಮಾಗಿ ಕಲಿಬೋದು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮೇನ್ ಇಂಪಾರ್ಟೆಂಟ್ ಸಬ್ಸ್ಕ್ರೈಬ್ ಆಗಿ. ನಾನು ಮಾಡೋ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬಂದು ಬರುತ್ತೆ, ಆರಾಮಾಗಿ ನೀವು ವೀಕ್ಷಣೆ ಮಾಡ್ಬೋದು, ಎಲ್ಲೂ ಕೂಡ ಸರ್ಚ್ ಮಾಡದೆ. ಹಾಗಾಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ, ಹಾಲ್ ಅನ್ನೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you.